ಸರ್ ನಮಸ್ಕಾರ, ನಾವು ಡ್ರೀಮ್ ಡೀಲ್ ಗ್ರೂಪಿಂದ ಬಂದಿದ್ದೀವಿ. ಏನು ಪ್ರತಿ ತಿಂಗಳು ನಾವು 25ನೇ ತಾರೀಕು ಲಕ್ಕಿ ಡ್ರಾ ಮಾಡ್ತೀವಲ್ಲ, ಅದರಲ್ಲಿ ಸೀಸನ್ 3Dಯಲ್ಲಿ ಪ್ರತಿ ತಿಂಗಳು 1000 ರೂಪಾಯಿ ಉಳಿತಾಯ ಮಾಡ್ಕೊಂಡು ನಮ್ಮ ಗ್ರಾಹಕರಾದಂತಹ ಮಂಜುನಾಥ್ ಅವರು ಸೇವಿಂಗ್ಸ್ ಮಾಡಿ ಅವ್ರಿಗೆ ಈಗ ಇವತ್ತು ಗೋಲ್ಡ್ ರಿಂಗ್ನ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಸರ್, ಈ ಕಂಪ್ನಿ ಬಗ್ಗೆ ನಿಮಗೆ ಏನು ಅನಿಸ್ತದೆ? ಒಂದೆರಡು ಮಾತಾಡ್ಬೋದಾ?
ಜೋರ ಮಾತಾಡೋಣ.
ಒಂದೆರಡು ಮಾತಾಡಿ, ಕಂಪ್ನಿ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ಫಸ್ಟ್ ನಮ್ಗೆ ಗೊತ್ತಿರಲಿಲ್ಲ ಸರ್ ಡ್ರೀಮ್ ಡೀಲ್ ಇದೆ ಅಂತೇಳಿ. ನಮಗೆ ಪರಿಚಯ ಮಾಡಿಸ್ಕೊಟ್ಟಿದ್ದು ನಮ್ಮ ಮ್ಯಾನೇಜರ್ ಮಣಿ ಸರ್ ಅಂತೇಳಿ. ಅವರೊಂದು ಹಾಕಿದ್ರು. ಆಲ್ರೆಡಿ 2 ಮಂತ್ಸ್ ಏನಾಗಿತ್ತು. ನನಗೂ ಏನು ಇದಿರಲಿಲ್ಲ. ಬಟ್ಟು ಈ ಗೋಲ್ಡ್ ರಿಂಗ್ ಹೊಡೆದಿರೋದ್ರಿಂದ ನನಗೂ ಖುಷಿ ನಮಗೆ ಬರ್ತಾ ಇದೆ, ಟ್ರಸ್ಟ್ ಬರ್ತಾ ಇದೆ. ಈಗ ಇವಾಗ ಒಂದು ಏನೋ ಸಿಗ್ತಿದೆ ಅಂತಂದರೆ ತಾನೇ ನಮಗೂ ಒಂದು ಟ್ರಸ್ಟ್ ಸಿಗುತ್ತೆ ಇವಾಗ.